ದ್ವೇಷ ಅನ್ನೋದು ಪ್ರೀತಿಗೆ ದಾರಿ ಮಾಡ್ಕೊಡೋಕ್ ಸಾಧ್ಯನಾ? ಬನ್ನಿ, ಇವತ್ತಿನ ಈ ಕಥಾವಿವರಣೆಯಲ್ಲಿ ಸಂಘರ್ಷ ಮತ್ತೆ ಕರುಣೆ ಬಗ್ಗೆ ಹೇಳುವ ಒಂದು ಅದ್ಭುತವಾದ ನೀತಿಕಥೆಯನ್ನ ನೋಡೋಣ. ಇದು ಒಂದು ಅಸಾಧ್ಯ ಅನ್ಸೋ ಸ್ನೇಹದ ಕಥೆ. ಹೌದು, ಸಿಂಹ ಮತ್ತು ಆನೆಯ ಕಥೆ.
ಸೊ ನಾವ್ ಕೇಳಿದ್ವಲ್ಲ, ದ್ವೇಷ ನಿಜವಾಗ್ಲೂ ಸ್ನೇಹವಾಗಿ ಬದಲಾಗೋಕೆ ಸಾಧ್ಯನಾ ಅಂತ. ಈ ಕಥೆಯ ತಿರುಳೇ ಆ ಪ್ರಶ್ನೆ. ಬನ್ನಿ, ಈ ಕಥೆ ಜೊತೆ ಸಾಗಿ ಅದಕ್ಕೆ ಉತ್ತರ ಏನ್ ಸಿಗುತ್ತೆ ಅಂತ ನೋಡೋಣ.
ಸರಿ, ನಮ್ಮ ಕಥೆ ಶುರುವಾಗೋದು ಒಂದು ದಟ್ಟವಾದ ಕಾಡಿನಲ್ಲಿ. ಆ ಕಾಡಿಗೆ ರಾಜ ಒಂದು ಗರ್ವದ ಸಿಂಹ. ಆದ್ರೆ ಅದರ ಆಳ್ವಿಕೆಯಲ್ಲಿ ನ್ಯಾಯ ಅನ್ನೋದೇ ಇರ್ಲಿಲ್ಲ. ಪಾಪ, ಒಂದು ಪ್ರಾಣಿ ಮಾತ್ರ ಅದರ ಕ್ರೌರ್ಯವನ್ನೆಲ್ಲ ಮೌನವಾಗಿ ಸಹಿಸ್ಕೊಳ್ತಾ ಇತ್ತು.
ಸೊ ನಮ್ಮ ಕಥೆಯ ಮುಖ್ಯ ಪಾತ್ರಧಾರಿಗಳು ಅಂದ್ರೆ ಇವ್ರೆ. ಒಂದ್ ಕಡೆ ಕಾಡಿನ ರಾಜ ಆ ಕ್ರೂರ ಸಿಂಹ, ಇನ್ನೊಂದ್ ಕಡೆ ಅದರ ಪ್ರಜೆ ತಾಳ್ಮೆಯ ಮೂರ್ತಿಯಂತಿದ್ದ ಆನೆ. ಸಿಂಹಕ್ಕೆ ಆನೆ ಅಂದ್ರೆ ಆಗಲ್ಲ, ಸಿಕ್ಕಾಪಟ್ಟೆ ದ್ವೇಷ. ಆದ್ರೆ ಆನೆ ಮಾತ್ರ ತುಂಬಾನೇ ನಿಶ್ಚಯಿಂದ ತನ್ನ ಕೆಲ್ಸವನ್ನ ಮಾಡ್ಕೊಂಡಿತು.
ಅಂದ್ರೆ ಸಿಂಹದ ದ್ವೇಷ ಬರೀ ಮಾತಲ್ಲಿರ್ಲಿಲ್ಲ ಗೊತ್ತಾ? ಅದು ಆನೆಗೆ ಕಾಡಲ್ಲಿರೋದ್ರಲ್ಲೇ ಅತಿ ಕಷ್ಟದ, ಬಳಲಿಸುವಂತ ಕೆಲ್ಸಗಳನ್ನು ಕೊಟ್ಟು ಹಿಂಸೆ ಕೊಡ್ತಿತ್ತು. ಆದ್ರೂ ಆನೆ ಮಾತ್ರ ತನ್ನ ನಿಷ್ಠೆಯನ್ನ ಯಾವತ್ತೂ ಬಿಟ್ಕೊಡ್ಲಿಲ್ಲ. ಇಲ್ಲಿಂದ ಕಥೆ ಒಂದು ನಾಟಕೀಯ ತಿರುವು ಪಡ್ಕೊಳ್ಳುತ್ತೆ. ಆ ಕಾಡಿನ ವ್ಯವಸ್ಥೆಯನ್ನೇ ಅಲುಗಾಡಿಸುವಂಥ ಒಂದು ಘಟನೆ ನಡೆಯುತ್ತೆ. ಹೌದು, ಒಂದು ಅನಿರೀಕ್ಷಿತ ಅಪಘಾತ ಅದು ಎಲ್ಲವನ್ನೂ ಬದಲಾಯಿಸ್ಬಿಡುತ್ತೆ.
ಸಡನ್ನಾಗಿ ಪರಿಸ್ಥಿತಿ ಪೂರ್ತಿ ಚೇಂಜ್ ಆಗೋಯ್ತು. ಆ ಸಿಂಹದ ಮರಿ ಕಾಡಲ್ಲಿ ಆಟ ಆಡ್ತಾ ಇತ್ತು. ಆಗ ಇದ್ದಕ್ಕಿದ್ದ ಹಾಗೆ ಒಂದು ದೊಡ್ಡ ಮರ ಅದರ ಮೈಮೇಲೆ ಬಿತ್ತು. ಪಾಪ, ಅದು ಅಲ್ಲೇ ಸಿಕ್ಕಾಕೊಂಡಿತು. ಬೇರೆ ಪ್ರಾಣಿಗಳೆಲ್ಲ ಓಡಿ ಬಂದು ಸಹಾಯ ಮಾಡಕ್ಕೆ ನೋಡ್ದು. ಆದ್ರೆ ಆ ಭಾರವಾದ ಮರವನ್ನ ಒಂದು ಚೂರು ಅಲುಗಾಡ್ಸೋಕೋ ಆಗ್ಲಿಲ್ಲ. ಸಮಯ ಮಾತ್ರ ಹೋಗ್ತಾನೇ ಇತ್ತು. ಆ ಮರಿಯ ಬದುಕೋ ಭರವಸೆ ನಿಧಾನಕ್ಕೆ ಕಡಿಮೆ ಆಗ್ತಾ ಬಂತು. ಅಯ್ಯೋ, ಕಾಡಿನ ರಾಜನ ಮರಿಯೇ ಹೀಗೆ ಸಾವಿನ ದೊವಡೆಯಲ್ಲಿದ್ದಾಗ ಇನ್ಯಾರು ತಾನೇ ಬಂದು ಅದನ್ನ ರಕ್ಷಿಸಕ್ ಸಾಧ್ಯ ಅಲ್ವಾ?
ಎಲ್ಲರೂ ಕೈಚೆಲ್ಲಿ ಕೂತಿದ್ದಾಗ ಯಾರೂ ಊಹಿಸದ ಒಬ್ಬ ರಕ್ಷಕ ಅಲ್ಲಿಗೆ ಬರ್ತಾನೆ. ಆ ಒಂದು ಕ್ಷಣ ಇಡೀ ಕಥೆಯ ದಿಕ್ಕನ್ನೇ ಬದಲಾಯಿಸಿಬಿಡುತ್ತೆ.
ಹೌದು, ಬಂದಿದ್ದು ಬೇರೆ ಯಾರೂ ಅಲ್ಲ, ಅದೇ ಆನೆ. ಇಲ್ಲಿ ಗಮನಿಸಬೇಕಾದದ್ದು ಏನು ಅಂದ್ರೆ ಆನೆಯ ನಿರ್ಧಾರ. ಸಿಂಹ ತನಗೆ ಎಷ್ಟೆಲ್ಲ ಕೆಟ್ಟದ್ದು ಮಾಡಿತು, ಅದೆಲ್ಲವನ್ನೂ ಅದು ಬದಿಗಿಟ್ಟಿತು. ನೋವಲ್ಲಿ ನರಳುತ್ತಿದ್ದ ಆ ಪುಟ್ಟ ಮರಿಯ ಬಗ್ಗೆ ಅದಕ್ಕೆ ಅನುಕಂಪ ಹುಟ್ಟಿತು. ದ್ವೇಷಕ್ಕೆ ಪ್ರತಿಯಾಗಿ ದ್ವೇಷ ತೋರ್ಸಿಲ್ಲ, ಬದಲಾಗಿ ಕರುಣೆಯ ದಾರಿಯನ್ನ ಆರಿಸ್ಕೊಂಡಿತ್ತು.
ಆ ಒಂದು ಕ್ಷಣದ ಕರುಣೆ ಒಂದು ದೊಡ್ಡ ವೀರ ಸಾಹಸಕ್ಕೆ ಕಾರಣವಾಯಿತು. ಬೇರೆ ಯಾವ ಪ್ರಾಣಿಗಳ ಕೈಯಲ್ಲೂ ಆಗದೇ ಇದ್ದ ಕೆಲಸವನ್ನ ಆನೆ ತನ್ನ ಬಲದಿಂದ ಮಾಡಿ ತೋರಿಸ್ತು. ಒಂದೇ ಪ್ರಯತ್ನದಲ್ಲಿ ಆ ಭಾರಿ ಮರವನ್ನ ಪಕ್ಕಕ್ಕೆ ಎಳೆದು ಆ ಸಿಂಹದ ಮರಿಯ ಪ್ರಾಣವನ್ನ ಉಳಿಸಿತು.
ಆನೆಯ ಈ ಒಂದು ನಿಸ್ವಾರ್ಥ ಕೆಲಸ ಇತ್ತಲ್ಲ, ಅದು ಅಕ್ಷರಶಃ ಎಲ್ಲವನ್ನೂ ಬದಲಾಯಿಸಿತು. ಇದು ಬರೀ ಒಂದು ಜೀವ ಉಳಿಸಿದ್ದಲ್ಲ, ಬದಲಾಗಿ ಎಷ್ಟೋ ವರ್ಷಗಳ ದ್ವೇಷವನ್ನ ಕೊನೆಗಾಣಿಸೋಕೆ ಒಂದು ಬೀಜವನ್ನ ನೆಟ್ಟ ಹಾಗೆ ಆಯಿತು.
ಯೋಚನೆ ಮಾಡಿ, ತಾನು ಅಷ್ಟೆಲ್ಲ ದ್ವೇಷಿಸ್ತಿದ್ದ, ತಿರಸ್ಕರಿಸಿದ್ದ ಆನೆಯೇ ತನ್ನ ಮರಿಯ ಪ್ರಾಣ ಉಳಿಸಿದ್ದು ಅಂತ ತಿಳಿದಾಗ ಆ ಸಿಂಹಕ್ಕೆ ಹೇಗಾಗಿರ್ಬೇಡ? ಅದಕ್ಕೆ ಆಶ್ಚರ್ಯವೋ ಆಶ್ಚರ್ಯ. ಅದರ ಮನಸ್ಸಲ್ಲಿದ್ದ ಕೋಪವೆಲ್ಲ ಮಾಯವಾಗಿ ಕೃತಜ್ಞತೆ ಮತ್ತು ಸಂತೋಷ ತುಂಬಿ ಬಂತು.
ಈ ಕ್ಷಣ ಇದೆಯಲ್ಲ, ಇದು ಸಿಂಹದ ಪಾತ್ರದಲ್ಲಿ ಆದ ಸಂಪೂರ್ಣ ಬದಲಾವಣೆಯನ್ನ ತೋರಿಸುತ್ತೆ. ತನ್ನ ಹಳೆಯ ಕ್ರೂರ ನಡವಳಿಕೆ ಬಗ್ಗೆ ಅದಕ್ಕೆ ಪಶ್ಚಾತ್ತಾಪ ಆಯಿತು. ತುಂಬನೇ ವಿನಮ್ರತೆಯಿಂದ ಆನೆ ಹತ್ರ ಹೋಗಿ ಕ್ಷಮೆ ಕೇಳಿತು. ಇದು ಅಧಿಕಾರ ಅಹಂಕಾರದ ಮೇಲೆ ಕರುಣೆ ಗೆದ್ದ ಹಾಗೆ ಇತ್ತು.
ಸಿಂಹದ ಕೃತಜ್ಞತೆ ಬರೀ ಮಾತಿಗೆ ಸೀಮಿತ ಆಗಿರ್ಲಿಲ್ಲ, ಅದು ಒಂದು ದೊಡ್ಡ ಹೆಜ್ಜೆ ಇಟ್ಟಿತು. ಆನೆಯನ್ನ ಇಡೀ ಕಾಡಿನ ಪ್ರಧಾನ ಮಂತ್ರಿ ಅಂತ ನೇಮಕ ಮಾಡಿತು. ಇದು ಆನೆಗೆ ಕೊಟ್ಟ ದೊಡ್ಡ ಗೌರವ. ಅಷ್ಟೇ ಅಲ್ಲ, ಅವರಿಬ್ಬರ ಹೊಸ ಸ್ನೇಹಕ್ಕೆ ಸಿಕ್ಕ ಅಧಿಕೃತ ಮುದ್ರೆ. ಹೀಗೆ ನಮ್ಮ ಕಥೆ ಒಂದು ಸುಂದರವಾದ ಅಂತ್ಯವನ್ನ ಕಾಣುತ್ತೆ. ಒಂದು ಕಾಲದಲ್ಲಿ ಒಬ್ರನ್ನೊಬ್ರು ಕಂಡ್ರೆ ಆಗ್ತಿರಲಿಲ್ಲ, ಅಂತಹ ಪರಮ ಶತ್ರುಗಳು ಈಗ ಪ್ರಾಣ ಸ್ನೇಹಿತರಾದ್ರು. ಕೊನೆಗೂ ದ್ವೇಷದ ಮೇಲೆ ಪ್ರೀತಿ ಗೆದ್ದೇ ಬಿಡ್ತು. ಹಾಗಾದ್ರೆ ಇಷ್ಟು ಸರಳವಾಗಿ ಕಾಣೋ ಈ ಕಥೆಯ ಹಿಂದಿರುವ ಆಳವಾದ ಪಾಠಗಳೇನು? ಬನ್ನಿ, ಈ ಕಥೆ ನಮ್ಗೆ ಸಂಬಂಧಗಳ ಬಗ್ಗೆ ಏನ್ ಹೇಳ್ಕೊಡುತ್ತೆ ಅಂತ ಒಂದೊಂದಾಗಿ ನೋಡೋಣ.
ನೋಡಿ, ಈ ಕಥೆಯಿಂದ ನಾವು ಕಲಿಬೇಕಾದ್ದು ತುಂಗಾ ಇದೆ. ಮೊದಲನೇದಾಗಿ, ಯಾರನ್ನೂ ದ್ವೇಷಿಸಬಾರ್ದು, ಯಾಕಂದ್ರೆ ನಾಳೆ ಅವರೇ ನಮ್ಮನ್ನ ಉಳಿಸೋ ಪರಿಸ್ಥಿತಿ ಬರ್ಬೋದು. ಎರಡನೇ ಪಾಠ, ಯಾರಾದ್ರೂ ನಮ್ಮನ್ನ ದ್ವೇಷಿಸಿದ್ರೆ ಅದಕ್ಕೆ ಉತ್ತರ ದ್ವೇಷ ಆಗ್ಬಾರ್ದು, ಪ್ರೀತಿಯಾಗ್ಬೇಕು. ಆನೆ ಪ್ರತೀಕಾರ ತೀರ್ಸ್ಕೊಳ್ಳೋ ಬದ್ಲು ಸಹಾಯ ಮಾಡಿದ್ದಕ್ಕೆ ಅಲ್ವಾ ಎಲ್ಲ ಬದ್ಲಾಗಿದ್ದು? ಮೂರನೇದು, ಆಪತ್ತಿನಲ್ಲಿ ಯಾರು ಸಹಾಯಕ್ಕೆ ಬರ್ತಾರೋ ಅವರೇ ನಿಜವಾದ ಸ್ನೇಹಿತರು. ಕೊನೆಯದಾಗಿ, ಒರಟಾಗಿ ಕೆಟ್ಟದಾಗಿ ನಡ್ಕೊಳ್ಳೋದು ಯಾವತ್ತಿಗೂ ಸರಿಯಾದ ದಾರಿಯಲ್ಲ. ಈ ಪಾಠಗಳು ಬರೀ ಕಾಡಿನ ಪ್ರಾಣಿಗಳಿಗಲ್ಲ, ನಮ್ಮೆಲ್ಲರ ಜೀವನಕ್ಕೂ ಅನ್ವಯಿಸುತ್ತೆ.
ಕೊನೆಗೆ ಈ ಇಡೀ ಕಥೆ ನಮ್ಗೆ ನೆನಪಿಸೋದು ಒಂದೇ ಒಂದು ಸರಳ ಆದ್ರೆ ತುಂಬನೇ ಶಕ್ತಿಶಾಲಿಯಾದ ಸತ್ಯವನ್ನ: ಪರಸ್ಪರ ಪ್ರೀತಿಸಿ. ಇದು ಬರೀ ಒಂದು ಮಾತಲ್ಲ, ಸಾಮರಸ್ಯದಿಂದ ಬದುಕೋಕೆ ಇದೇ ದಾರಿ.
ಸರಿ, ಈ ಕಥಾ ವಿವರಣೆಯನ್ನ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಮುಗಿಸೋಣ. ಈ ಕಥೆಯ ನಿಜವಾದ ಹೀರೋ ಯಾರು? ಜೀವ ಉಳಿಸಿದ ಆನೆಯ ಅಥವಾ ತನ್ನ ದ್ವೇಷ, ಅಹಂಕಾರವನ್ನೆಲ್ಲ ಬಿಟ್ಟು ಕ್ಷಮಿಸೋದನ್ನ ಕಲಿತ ಸಿಂಹವೇ? ಯೋಚನೆ ಮಾಡಿ ನೋಡಿ.